ಇವತ್ತು ಈ ಚಪ್ಪಲಿ ಹಾರವನ್ನು ತೆಗ್ಸಾಕಿ ಹೂವಿನ ಹಾಕಿ ಪೂಜೆ ಮಾಡಿ ಈ ಇದಕ್ಕೇನಪ್ಪ ಅಂತಂದ್ರೆ ಗೌರವ ಕೊಟ್ಟು ಈ ಮುಂದೆ ಬರುವ ನಾವು ದಿನದಲ್ಲಿ ಎಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗೋಲ್ಲ ಅಲ್ಲಿವರೆಗೂ ಬೀದರ್ ಜಿಲ್ಲೆಯಲ್ಲಿ ನಾವು ನಿರಂತರ ಹೋರಾಟವನ್ನು ಕಂಟಿನ್ಯೂ ಆಗಿ ಇರ್ತೀವಿ ಅಂತ ಹೇಳಿ ನಾವು ಹೋರಾಟಕ್ಕೆ ಕಂಟಿನ್ಯೂ ಸಿದ್ಧ ಮಾಡ್ತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಹೇಳ್ರಮ್ಮ.
ಕೇಳ್ರಮ್ಮ, ನಿಮ್ಮ ಮಾತು ಕೇಳ್ರಿ.
ನೋಡ್ರಮ್ಮ, ನಾ ಮಾತಾಡ್ತೀನಿ
ಅಲ್ಲ ಅಲ್ಲ ಅಲ್ಲ, ಜರ ತಾಡ್ರಿ, ಜರ ತಾಡ್ರಿ.
ಸಂವಿಧಾನ ಬಾಬಾ ಸಾಹೇಬ್ರದ,
ಈಗ ಅಲ್ಲ ಅಲ್ಲ.
ನೋಡ್ರಮ್ಮ, ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ್.
ಬಾಬಾ ಸಾಹೇಬ್ರ ಸಂವಿಧಾನಕ್ಕ ನಡ್ಕೊಂಡ್ ಹೋಗೋದ್ ಇರ್ತದ ಅವರೇ. ಅಪಮಾನ ಆಗ್ಯದ ಬಾಬಾ ಸಾಹೇಬ್ರಿಗೆ ಒಪ್ಕೊಂಡೇವ್ ನಾವು.
ನಾವು ಭೀಮ್ ಆರ್ಮಿ ಸಂಘಟನೆಯಿಂದ ಬಂದಿವಿ. ಅಮರೇಶ್ ಕುದುರೆ ಅಣ್ಣರು ಜಿಲ್ಲಾಧ್ಯಕ್ಷರ, ನಾನು ಉಪಾಧ್ಯಕ್ಷ ಗೌತಮ್ ಭಕ್ತಲ್ಕರ್ ಅಂತಿದ್ದೀನಿ, ಅಖಿಲೇಶ್ ಸಾಗರ್ ಅಂತ ಹೇಳಿ ಕರ್ನಾಟಕ ಜಿಲ್ಲಾಧ್ಯಕ್ಷರ. ನಾವು ಬಂದಿರತಕ್ಕಂಥದ್ದು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಪ್ಪಲಿ ಹಾರ ಹಾಕಿದ್ದಕ್ಕ ಎಷ್ಟು ಅವಮಾನ ಅದ, ನಾವು ಇಟ್ಟಿದ್ದು ಅದಕ್ಕಿಂತ ದೊಡ್ಡ ಅವಮಾನ ಅದ. ಅದ್ ಕಡೆಂದು ನಾವು FIR ಮಾಡಿಸಿ ಆ ಆರೋಪಿಗಳಿಗೆ ಹಿಡಿಯತಕ್ಕಂಥ ಕೆಲಸ ಇಲಾಖೆದವ್ರು ಮಾಡ್ತಾರ. ಮಾನ್ಯ SP ಸಾಹೇಬ್ರು ಬಂದಾರ, ಅವ್ರು ಒಳ್ಳೆ ಆಫೀಸರ್ ಸರ, PS sir ಒಳ್ಳೆಯವ್ರ. ಅವ್ರೆಲ್ಲರೂ ಬಂದ್ ಏನ್ ಮಾಡ್ತಾರ ಅಂದ್ರ ತೆಗ್ದಿ ಚಪ್ಪಲಿ ಹಾರ ತೆಗ್ದಿ ಅದಕ್ಕೆ ಗೌರವ ನಾವು ಸಲ್ಲಿಸಿ ಆ ಯಾವ ವ್ಯಕ್ತಿ ಕಿಡಿಗೇಡಿ ಅನ್ನಲ್ಲ ಅವನಿಗೆ ಬಂಧಿಸ್ತಕ್ಕಂಥ ಕೆಲಸ ಪೊಲೀಸರು ಮಾಡ್ತಾರ. ಅದಕ್ಕೆ ನಾವು ಭೀಮ್ ಆರ್ಮಿದವರು ಸದಸ್ಯ.
ನೋಡ್ರಿ ಎಷ್ಟು ಕಟ್ರ ಅವ್ರ ಕೈ ಕರನ ಅವ್ರ ಕತ್ತಲ ಹೋಗ್ಯದ ಬಾಡ್ಯಾರಿಗೆ ಬಂದ್ ಕಟ್ಟ.
ಇಲ್ಲ, ಸೀಸ್ ಮಾಡ್ತಾರ್ರಿ, ಸೀಸ್ ಮಾಡ್ತಾರ.
ಏಯ್ ಜರ ನೀರವ, ನೀರ್ ನೀರು.
ಏ ಒಂದ್ ಕೊಡ ನೀರ್ ಹಾಕೊಂಡ್ ಏ ನನ್ ಗಾಡಿಯಾಗ ಒಂದ್ ಬಾಟಲ್ ನೀರು ಅಂತ ಕೊಡ್ರಿ.
ಆ ಜೆಂಡಕ್ಕಿದು ಹೊಸದಾಕಿದ್ದು ಹಾಕಬ್ರಿ ಜೆಂಡೆ ಬಿತ್ತಿಗೆ. ಇದು ಹೊಸ ಜೆಂಡ ಹಾಕರಿ.
ತೆಗೀರಿ ಅಲ್ಲಾನೆ ತೆಗೀರಿ.
ಆ ಜೆಂಡ ತೆಗ್ಯಾಕ ಅದು ಹೊಸದ.
ಆಯ್ತಾಯ್ತು, ಅದು ಹಿಂದೆ ಮಾಡ್ರಿ. ನೀಲಿ ಅದ ನೀಲಿ.
ಏ ಯಾರೊಬ್ರು ಗಾಡಿ ಮೇಲೆ ನೀರ್ ತಗೊಂಬರ್ರಿ.
ಸಾಬ್ರ ಚಾಯ್ ಕೊಟ್ಟಿದ್ದು ಬಂದಿದ ನಮ್ಮ ಮನೆ ನಾವ್ ಏನ್ ಏನ್ ಮಾಡಂದೆ ಬಂದಿದ್ದೆ ನಾವು. ಯಾಕೋ ಯಾಕ ನಿನಗ ನಂಜಿಕೆ ಆಗ್ಲತ್ತಾವ.
ಕಾನೂನಿನ ಕೆಲಸ ಮಾಡ್ತೇವೆ, ನಮ್ಮ ಕೆಲಸ ನಾವು ಮಾಡ್ತೇವೆ. ಜಾತಿ ಹೊಸ ಕರಲಕ್ ಒಂದ್ ಹೆಣ್ಮಗಳ, ಆ ಹೆಣ್ಮಗಳಿಗೆ ಅತ್ಯಾಚಾರ ಆಗ್ಯದ. ಯಾರೋ ಕೆಲವು ಕುಳಗಿಡಿಗಳು ಅತ್ಯಾಚಾರ ಮಾಡ್ಯಾರ. ಆ ಅತ್ಯಾಚಾರ ಆಗ್ಯದ, ಮ್ಯಾಲಿನ ಬಟ್ಟೆ ಬಿಟ್ಟಿ ಎಲ್ಲ ತೆಗ್ದಾಕ್ಯಾರ. ಆ ಬಟ್ಟಿ ಏನ್ ಮುಚ್ಚಾಕ್ತೀರ ಏನ್ ಆಕಿಗೆ ಹಾಗೆ ಕೊಡ್ಕೊಂಡು ನನಗೆ ನ್ಯಾಯ ಬೇಕಂತೇಳಿ ಅವ್ರಿಗೆ ಅರೆಸ್ಟ್ ಮಾಡಾರ, ನಾವ್ ಈಕಿಗೆ ಹಂಗೆ ಹಾಕ್ತೀರ ಅಂತ ಕೊಡ್ತೀರಿ.
ಬಟ್ಟೆ ಹಾಕು.
ಬಟ್ಟಿ ಹಾಕಿ ಕೊಡ್ಬೇಕೈತಿ ಇಲ್ಲ.
ಅದ್ರ ಕರೆದವ್ರು ನಾರಾಜ್ ಆಗ್ಯಾರ SP ಸಾಹೇಬರು. ಯಾವ್ದ್ರ ಅವ್ರಿಗೆ ಇಲ್ಲಿನವರು ಯಾರು ಚಪ್ಪಲಿ ಯಾರು ಅದು ಕೊಟ್ಟಿಲ್ಲ ಅಂತೇಳಿ ಅಷ್ಟೇ. ಅದು ಒಂದೇ ನಾರಾಜ್.
ಎಲ್ಲ ನಾವೇ
SP ಸಾಹೇಬರು ನಾರಾಜ್ ಆಗಿನ ಅದು ಒಂದೇ.
ನಾವೇ ಮಾಡಿದ್ದೇವೆ ಸರ್.
ಇಲ್ಲ ಇಲ್ಲ, ನೀವು ಬೇಡ ಅಂದ್ರೆ ನಿಮ್ಮದ್ ಬಿ ಕರೆಕ್ಟ್ ಅದ.
ಅದೇ ಅವ್ರಿಗೇನಂದ್ರ ನಂದ ನಮ್ಮ ಸಮಾಜಕ್ಕ ಜರ ಬುದ್ಧಿ ಕಲಿಬೇಕಂದ್ರಿ ಈ ರೀತಿ ಏನೋ ಇದು ಮಾಡ್ಯಾರ.
ಆಯ್ತು, ಇನ್ನೊಂದ್ ಏನದ ಅಂದ್ರೆ ಯಾರ್ ಬಿ ಆಗ್ಲಿ ನಮ್ಮೂರಾಗ ಆದ್ರ ಬಿ ನಾವ್ ಅದೇ ಮಾಡ್ತೇವ್ ಏನ್ರಿ. ಅವ್ರ ಮಾತು ಕೇಳಲೇಬೇಕು ಅದ್. ಬಟ್ SP ಏನದ ಅಂತಂದ್ರ ಅವರು ನಮ್ಮೂರೇ ಹೆಸರು, ಅವ್ರೇನ್ ಬೇರೆರಲ್ಲ, ಅವ್ರು ನಮ್ಮ ಕಡೆಗೆ ಜಾತಿ ಅದ್ರ ಕಡೆದವ್ರು ಅಂತಾರ. ಈಗ ಆಲ್ರೆಡಿ ಒಬ್ರು
ನನಗ್ ಬಹಳ ದುಃಖ ಆಗ್ಯದ ನನಗ.
ಸರ್ ತಪ್ಪ ನಾವ್ ಯಾಕೆ ತೆಗ್ದಿಲ್ಲ ಅಂದ್ರೆ ಅದು ನಮ್ಮ ಕಡೆ ಕೇಳ್ರಿ.
ಹೌದೌದೌದು.
ನಮಗ್
ಹೌದೌದೌದು.
ಇದು ನಿನ್ನೆ ಏನಂದ್ರೆ ಒಗ್ಗಟ್ಟು.
ಏ, ಕೂಡ್ರಿ ಎಲ್ಲಾರು.
ಯಾರು ಹೋಗ್ಬಾರ್ದು, ಇಲ್ಲೇ ಯಾರು ಹೋಗ್ಬಾರ್ದು, ಬರ್ರಿ ಹೋಗ್ಬಾರ್ದು ಯಾರು ಬಿ.
ನಮಗೆ
ಏ ಸರ್ಗಳ ಕೂಡ್ರಿ, ಯಾಕೆ ಓಡಾಡ್ಲತ್ತೀರಿ?
ಬಾ ಏನ್ರಂ ಬಾ ಅವ್ರು.
ಅದು ನಾಯಿ ಸಿಗ್ಬಾರ ನೋಡು, ಕಬ್ರಸ್ತ ಹೋಗ್ತಾರೆ.
ಏ ಗಣ್ಯ,
ಗಾಬರ್ಸದ ಈಗ.
ಅಲ್ಲಿ ನಾಯಿಗೆ ನಿಯತಿ ಐತಿ ನೋಡಿ ನಿಮಗೆಲ್ಲರ್ಗ, ಬರೀ ಕಡೆ.
ಏ ಅವ್ರು ಇದು ಮಾತ್ರ.
ನಮ್ಮ ವಾರ್ಡಿಂದ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದೀನಿ. ಇಲ್ಲಿ ರಾತ್ರಿ ನೋಡಿದಾಗ ಇಲ್ಲೆಲ್ಲ ಯಾರೋ ಹುಡುಗರು ಓಡಾಡ್ತಿರಂತ. ಅವು ಬೇಗ ಎನಿ ಟೈಮ್ ಕೊಡ್ತಾರೆ ಇಲ್ಲಿ, ನಾವು ಹಾಗೆ ಮಾಡ್ತಾ ಇಲ್ಲ ಅಂತ ನಾವು ತಿಳ್ಕೊಂಡೇವು. ಅದು ರಾತ್ರಿ ಅನ್ನೋ ಕಾರಣಕ್ಕೆ ಯಾರೋ ಕಿಡಿಗೇಡಿಗಳು ಬಂದು ಅದು ಚಪ್ಪಲಿ ಹಾರ ಹಾಕ್ಯಾರ. ನಾವು ಬೆಳಗ್ಗೆ ನೋಡಿದಾಗ ಚಪ್ಪಲಿ ಹಾರ ಇದ್ವು. ಆ ಉದ್ದೇಶದಿಂದ ನಾವೆಲ್ಲ ಬೆಳಗ್ಗೆ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಬಂದು ಇದಕ್ಕೆ ಹೋರಾಟ ಮಾಡಿದೆವು. ಅಲ್ಲಿ ರಸ್ತೆ ಬಂದ್ ಮಾಡಿದೆವು. ಅದೇ ಕೂಡಲೇ ಸರ್ಕಲ್ ಅವ್ರಿಗೆ ಫೋನ್ ಮಾಡಿದೆವು ಮತ್ತು SP ಸಾರಿಗೆ ಫೋನ್ ಮಾಡಿದೆವು. ಅವರು ಕೂಡಲೇ ಬಂದರು ಮತ್ತು ಇದಕ್ಕೆಲ್ಲ ಗೌರವ ಕೊಟ್ಟಾರ. ಮತ್ತು ಅದಕ್ಕೆಲ್ಲ ಸಂಘಟನೆಯವರು ಬಂದು ಇದಕ್ಕೆ ಗೌರವ ಕೊಟ್ಟಾರ. ಅದಕ್ಕೆ ಆ ಉದ್ದೇಶದಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತಾ.
ನ್ಯಾಯ ಕೊಡ್ರಿ ಅಟೆ.
ವಿಲಾಸಪುರ ಗ್ರಾಮದಲ್ಲಿ ಹಲವು ವರ್ಷದಿಂದ ಒಂದು.
ಬೀದರ್ ತಾಲೂಕಿನ ವಿಳಾಸ್ಪುರ್ ಗ್ರಾಮದಲ್ಲಿ ಬಹುದಿನಗಳಿಂದ ಅಂಬೇಡ್ಕರ್ ಭವನ್ ಕಟ್ಟಲಿಕ್ಕೆ ಒಂದು ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೋಸ್ಕರ ಕಟ್ಟಿ ಕಟ್ಟಿ ಅದ್ರ ಮೇಲೆ ಅಂಬೇಡ್ಕರ್ ಫೋಟೋ ಇಟ್ಟು ಪೂಜಿಸ್ತಾ ಇದ್ದರು. ಪ್ರತಿ ವರ್ಷದಂತೆ ಯಾವಾಗ ಭೀ ಅಂಬೇಡ್ಕರ್ ಜಯಂತಿ ಹಾಗೂ ಒಂದು 6 ಡಿಸೆಂಬರ್ ಬಂದಾಗ ಇಲ್ಲಿ ಬರ್ತಿದ್ರು. ಆದರೆ ಇವು ಗ್ರಾಮದಲ್ಲಿ ಹಿಂದೆಂದೂ ಕೂಡ ಇಂಥ ಘಟನೆ ಆಗಿಲ್ಲ. ಇವತ್ತ ರಾತ್ರಿ ಆಗ್ಯದೋ ಮುಂಜಾನೆ ಗೊತ್ತಿಲ್ಲ, ಅಂಬೇಡ್ಕರ್ ಕಟ್ಟಿ ಮೇಲೆ ಏನು ಪೈಪಿಗೆ ಚಪ್ಪಲಿಗಳು ಕಟ್ಟಿ ಒಂದು ಅಂಬೇಡ್ಕರ್ ಫೋಟೋಕ್ಕೆ ಅವಮಾನ ಮಾಡಿದರೆ ಇದು ನಾವು ಖಂಡಿಸ್ತಾ ಇದ್ದೆವು. ಗ್ರಾಮದಲ್ಲಿ ಈಗಾಗಲೇ ಎಲ್ಲರೂ ಶಾಂತ ರೀತಿಯಾದಂಥ ಒಂದು ರಸ್ತಾ ರೋಕೋ ಹೋರಾಟ ನಡೆದಿದೆ. ಈ ಹೋರಾಟದ ಗ್ರಾಮದ ಎಲ್ಲ ಜನಗಳು ಸಹಕಾರ ನೀಡಿದರೆ ಮತ್ತು ಈ ಗ್ರಾಮ ಯಾವಾಗೂ ಜಾತಿಯಿಂದ ಯಾವುದೋ ಒಂದು ಜಗಳ ಆಗಿಲ್ಲ, ಒಂದು ಏನು ಕೆಲಸ ಆಗಿಲ್ಲ. ಭಾಳ ಒಳ್ಳೆಯ ಊರಿದು. ಇಂಥ ಊರಿನಲ್ಲಿ ಶಾಂತಿ ಕೆಡ್ಲಕ್ಕ ಯಾಕೆ ಕಿಡಿಗೇಡಿ ಇಂಥ ಕೆಲಸ ಮಾಡ್ಯಾನ, ಆ ಕಿಡಿಗೇಡಿಗೆ ಕೂಡಲೇ ಬಂಧಿಸಬೇಕು. ಇಂಥ ಗ್ರಾಮದಲ್ಲಿ ಅಶಾಂತಿ ಹುಟ್ಟು ಹಾಕಿದ ಯಾರೇ ಇರಲಿ ಅವ್ರಿಗೆ ನಾವು ಬಂಧಿಸ್ಬೇಕಂತ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೇವೆ. ಹಾಗೆ ಅದೇ ರೀತಿ ಇವತ್ತೇನು ಶಾಂತ ರೀತಿಯಲ್ಲಿ ಹೋರಾಟ ಮಾಡಿತ್ತು. ಇವತ್ತು ಪೊಲೀಸರೆಲ್ಲ ಬಂದು ಒಂದು ಸಹಕಾರ ನೀಡಿ ಇವತ್ತು ಹೋಗಿದ್ದಾರೆ. ಅವರು 2 ದಿವಸದಲ್ಲಿ ನಾವು ಯಾರೇ ಅಪರಾಧಿ ಇರಲಿ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ ಅಂದ್ರೆ, ಮತ್ತು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಕೂಡಲೇ ಮೂರನೇ ದಿವಸಕ್ಕೆ ಇವತ್ತು ಬೀದರ್ನಲ್ಲಿ ಬಂದಂಥ ಎಲ್ಲ ಸಂಘಟನೆಗಳು ಪದಾಧಿಕಾರಿಗಳು ಇವತ್ತು ನಾವು ಒಂದು ಮೂರನೇ ದಿವಸ ನೋಡಿ ಮತ್ತೆ ಬೀದರ್ನಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳ್ತೀವಿ.
ವಿಳಾಸಪುರ ಗ್ರಾಮದಲ್ಲಿ ಹಲವು ವರ್ಷದಿಂದ ಒಂದು ಅಂಬೇಡ್ಕರ್ ಜಾಗ ಬೇಕು ಅಂತಂದು ಸರ್ಕಾರಿ ಗಾಯನದಲ್ಲಿ ಒಂದು 2 ಎಕರೆ ಜಾಗ ನಾವು ಕಬ್ಜಾ ಮಾಡಿದ್ದೀವಿ. ಸುಮಾರು 15 ವರ್ಷ ಆಯಿತು. ಪ್ರತಿ ವರ್ಷದಂತೆ ನಾವು ಡಿಸೆಂಬರ್ ಆಗಿರಲಿ, ಏಪ್ರಿಲ್ ಆಗಿರಲಿ, ಒಳ್ಳೆ ರೀತಿಯಲ್ಲಿ ಬಂದು ಕಾರ್ಯಕ್ರಮ ಮಾಡಿ ನಾವು ಹೋಗ್ತಾ ಇರ್ತಿದ್ದೀವಿ. ಈಗ 15 ವರ್ಷದ ಹಿಡಿದು 20 ವರ್ಷ ಹಿಡಿದು ನಾವು ಒಂದು ಇತಿಹಾಸ ನೋಡಿದಾಗ ಇಲ್ಲೆಲ್ಲರೂ ಒಂದು ಒಳ್ಳೆ ರೀತಿ ಇದ್ದಿದ್ದೆವು, ಒಂದು ಭಾವುಕತೆ ಇತ್ತು. ಯಾರ ಮೇಲೆ ದೋಷ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಚೆನ್ನಾಗಿತ್ತು, ಎಲ್ಲರೂ ಇದ್ದಿದ್ದೆವು. ಅಂಥದ್ರಲ್ಲಿ ಏನಾಯಿತು ಅಂತಂದರೆ, ಇವತ್ತು ನಿನ್ನ ರಾತ್ರಿ ಯಾರೋ ಕಿಡಿಗೇಡಿಗಳು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದಕ್ಕೆ ಸ್ಟ್ಯಾಚ್ಯೂಗೆ ಅವರು ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡಿದ್ದಾರೆ. ಅವರನ್ನು ಕೂಡಲೇ ಬಂಧಿಸಬೇಕು ಮತ್ತು ಅವರಿಗೆ ಉಗ್ರವಾದ ಶಿಕ್ಷೆ ಕೊಡಿಸಬೇಕು ಅಂತ. ನನ್ನ ಹೆಸರು ಪಂಡಿತ್ ಎಂ ಹೊಸಮನಿ, ವಿಲಾಸ್ಪುರ್.
ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಇಳಾಸ್ಪುರ ಗ್ರಾಮದಲ್ಲಿ ಏನು ಸುಮಾರು ವರ್ಷಗಳನ್ನು ಕೂಡಿಸಿದರು. ಆ ಮೂರ್ತಿಗೆ ಅಪಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಕೂಡಲೇ ಬಂಧಿಸಬೇಕಂತ ಹೇಳಿ ಗ್ರಾಮದವರೆಲ್ಲ ಆಗ್ರಹ ಮಾಡಿದರು. ಅದಕ್ಕೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ, 2 ದಿವಸದಲ್ಲಿ ಯಾವುದೇ ಕಿಡಿಗೇಡಿಯಲ್ಲಿ ಅವರನ್ನು ಬಂಧಿಸಿ ಕಾನೂನು ಗುರಿಪಡಿಸಿ ಅಂತ ಹೇಳಿ. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಈ ಒಂದು ಶಿಸ್ತು ಕ್ರಮ ನಡೆಸಬೇಕು. ಇಲ್ಲಾಂದ್ರೆ ಇಡೀ ಜಿಲ್ಲಾದ ಉಗ್ರ ಹೋರಾಟ ಮಾಡಲಾಗೋದು. ಯಾಕಂದ್ರೆ ಪದೇ ಪದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅಪಮಾನ ಮಾಡ್ತಕ್ಕಂಥ ಕಿಡಿಗೇಡಿಗಳಿಗೆ ಹಿಂಗೆ ಬಿಟ್ಟರೆ ಇನ್ನೂ ಮತ್ತು ಜಿಲ್ಲೆಯಲ್ಲಿ ಹೆಚ್ಚಾಗತಕ್ಕಂಥ ವಾತಾವರಣ ಇರ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಇಂಥ ಕಿಡಿಗೇಡನ್ನು ಬಿಡಲಾರದರೆ ಕೂಡಲೇ ಬಂಧಿಸಿ ಅವರು ಶಿಕ್ಷೆ ಗುರಿಪಡಿಸಬೇಕು. ಒಂದು ವೇಳೆ
ಕಪಿಲ್ ಗೋಡ್ಬೋಲೆ ಬಿ ಮೂಲಕ ಗುರುತಿಸಲಾಗಿದೆ.
ಮತ್ತು ಜಿಲ್ಲಾಡಳಿತ ಈ ಕ್ರಮ ತೆಗೆದುಕೊಳ್ಳಲಿಲ್ಲ ಅಂದ್ರೆ ಇಡೀ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತೀವಿ. ಜೈ ಭೀಮ್, ಜೈ ಭಾರತ್. ನನ್ನ ಹೆಸರು ಬಾಬು ಪಾಸ್ವಾನ್, ದಲಿತ ಸಂಘ ಸಮಿತಿ ಜಿಲ್ಲಾ ಸಂಚಾಲಕ, ಬೀದರ್.
ಜೈ ಭೀಮ್, ಜೈ ಭೀಮ್ ಆರ್ಮಿ. ಇವತ್ತು ಬೀದರ್ ಜಿಲ್ಲೆ ತಾಲೂಕಿನ ವಿಳಾಸ್ಪುರ್ ಗ್ರಾಮದಲ್ಲಿ ಬಹಳ ದುಃಖದ ವಿಷಯ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತಿನ ರಾತ್ರಿ ದಿವಸ ಅವಮಾನ ಮಾಡಿದರು, ಚಪ್ಪಲಿ ಹಾರ ಹಾಕಿ. ಆ ಕಿಲಗಡಿಗಳಿಗೆ, ಆ ನಾಲ್ಕರಿಗೆ ಶಿಕ್ಷೆ ಆಗಲೇಬೇಕು. ಆಗಲಿಲ್ಲ ಅಂದರೆ, ಒಂದು ವೇಳೆ ಶಿಕ್ಷೆ ಆಗಲಿಲ್ಲ ಅಂದರೆ ಖುದ್ದಾಗಿ ನಾವೇ ಈ ಮುಂದೆ ಬರುವ ಭೀಮಾ ಕೊರಗ ಉತ್ಸವದ ದಿನದಂದು ಅಲ್ಲೂ ಹೊರಗೆ ಅರೆಸ್ಟ್ ಆದರೆ ಒಳ್ಳೇದು. ಇಲ್ಲ ಅಂದರೆ ನಾವೇ ಊರು ಹೊಕ್ಕಿ ಮನೆ ಹೊಕ್ಕಿ ಭೀಮಾ ಕೊರಗಾವದು ಸ್ಥಾಪನೆ ಮೂಲಕ ನಾವೇ ಭೀಮಾ ಕೊರಗಾವ್ ಮಾಡ್ತೀವಿ ಅಂತ ಹೇಳಿ. ಮತ್ತೆ ಈ ಘಟನೆ ಆದ ಕೂಡಲೇ ಬೀದರ್ ಜಿಲ್ಲೆಯ ವರಿಷ್ಠಾಧಿಕಾರಿ ಬೀದರ್ SP ಸಾಹೇಬರು ಕೂಡ ಬಂದು, ಅವರು ಬಂದು ಸ್ಪಾಟ್ದಲ್ಲಿ ಬಂದು ನಾನು ತೆಗಿತೀನಮ್ಮ, ಇದು ಅವಮಾನ ಆಗ್ತಾಯಿದೆ ತೆಗಿತೀನ ಅಂತಂದ್ರು ನಮ್ಮ ಊರು ಜನ ಯಾವುದೇ ಕಾರಣಕ್ಕೂ ಕೇಳಿಲ್ಲ. ಇಲ್ಲ, ನಮ್ಮ ಬೀದರಿಂದ ನಮ್ಮ ಲೀಡರ್ ಬರ್ತಾ ಇದ್ದಾರೆ, ಬಂದ್ಮೇಲೆ ತೆಗೀರಿ ಅಂತ ಹೇಳಿ ಏನು ಹೇಳ್ತಾ ಇದ್ದಾರ. ಆ ಹಿರ್ಸು ನನಗೂ ಇಷ್ಟ ಅನಿಸ್ತು. ಬಟ್ ಇನ್ನೊಂದ್ ಕಡೆ ಒಳ್ಳೆ ಕೆಟ್ಟದ್ದು ಏನನಿಸ್ತಂತಂದ್ರ ಬಾಬಾ ಸಾಹೇಬ್ರ ಫೋಟೋಗೆ ಆ ಹೂವಿನಾರ ಭಾಳ ಲೇಟಾಗಿ ಇಕ್ಕಿನ ಕಡದು ಅದೊಂದು ದುಃಖದ ವಿಷಯ ಆಗ್ಯದ. ಅದಕ್ಕೆ SP ಸಾಹೇಬ್ರ ಹತ್ರ ನಾವು ಕ್ಷಮೆ ಕೇಳಿದೀವಿ, ಊರದವ್ರ ಕಡೆ ಕ್ಷಮೆ ಕೇಳಿದ್ದಾರೆ. ಈಗ ಮುಂದೆ ಬರೋ ದಿನದಲ್ಲಿ ಎರಡೇ ದಿನದಲ್ಲಿ ಒಂದು ವೇಳೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ಬೀದರ್ ಜಿಲ್ಲೆಯಲ್ಲಿ ಬೀದರ್ ಬಂದ್ ಕರೆ ಕೊಡ್ತೀನಿ ನಾನು ಭೀಮ್ ಆರ್ಮಿ ಸಂಘಟನೆ ಕಡೆಯಿಂದ ಅಂತ ಹೇಳಿ ನಾನು ಮಾತು ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಎಲ್ಲಿದ್ರಿಗೆ?
ರೂಪಾಯಿ ತಗೊಂಡು.